ಹಾಯ್, ಹಲೋ, ನಮಸ್ಕಾರ. Welcome to our Ashu cooking channel. ನಾನು ನಿಮ್ಮ ಅಶು ವೆಂಕಟೇಶ್. halwaಗಳಲ್ಲಿ ತುಂಬಾ ವಿವಿಧ ರೀತಿಯ halwaಗಳು ನಮಗೆ ಸಿಗುತ್ತೆ. ಆದರೆ carrot halwa ತುಂಬಾ ಸ್ಪೆಷಲ್ ಆಗಿರುತ್ತೆ. ಇದು ಹೆಲ್ತ್ ಕೂಡ ತುಂಬ ಒಳ್ಳೆಯದು, ಮಕ್ಕಳಿಗೆ ಕೂಡ ಕೊಡ್ಬೋದು. ಬನ್ನಿ ಹಾಗಾದರೆ ಈಸಿಯಾಗಿ, ಸಿಂಪಲಾಗಿ, ಅಷ್ಟೇ ರುಚಿಯಾಗಿ, ಶುಚಿಯಾಗಿ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. carrot halwa ಮಾಡೋದಕ್ಕೆ ಮೊದಲು ಅರ್ಧ kgಯಷ್ಟು ಕ್ಯಾರೆಟ್ ತೊಗೊಂಡು ಚೆನ್ನಾಗಿ ತೊಳೆದ ನಂತರ ಈ ರೀತಿ ಸಣ್ಣದಾಗಿ ನಾನು ತುರಿದಿಟ್ಕೊಂಡಿದ್ದೀನಿ. ಇದು ಸುಮಾರು 4 ಕಪ್ನಷ್ಟು ಕ್ಯಾರೆಟ್ ತುರಿ ಇದೆ ಇಲ್ಲಿ. ನಂತರ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ 2 ಚಮಚದಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಪ್ಯಾನ್ ಸ್ವಲ್ಪ ಕಾದ ನಂತರ ಈ ರೀತಿ 2 ಚಮಚ ತುಪ್ಪ ಹಾಕಿದ ನಂತರ ಇದಕ್ಕೆ ಸುಮಾರು 6 ಪೀಸ್ಗಳಷ್ಟು ಬಾದಾಮಿ, ಒಂದು 8 ಪೀಸ್ಗಳಷ್ಟು ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು 1 ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಬೇಕಾಗುತ್ತೆ, ನೀಟಾಗಿ ಫ್ರೈ ಮಾಡ್ಕೊಬೇಕು. ನಂತರ ಇದಕ್ಕೆ ಸುಮಾರು ಒಂದು 6 ಪೀಸಷ್ಟು ದ್ರಾಕ್ಷಿನ, ಒಣದ್ರಾಕ್ಷಿನ ಸೇರಿಸಿ ನಂತರ ಇದನ್ನು ಮತ್ತೊಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ತುಪ್ಪದಲ್ಲಿ. ಈ ರೀತಿ ಫ್ರೈ ಆದ ನಂತರ ಇದನ್ನು ಸೆಪ್ರೇಟಾಗಿ ಒಂದು ಬೌಲ್ಗೆ ತೆಗೆದಿಟ್ಕೋಬೇಕು. ನಂತರ ಅದೇ ಪ್ಯಾನ್ಗೆ ಉಳಿದಿರುವ ತುಪ್ಪದ ಜೊತೆ ಮತ್ತೊಂದು ಚಮಚದಷ್ಟು ತುಪ್ಪನ ಸೇರಿಸ್ಕೊಂಡು ನಂತರ ಮೊದಲೇ ತುರಿದಿಟ್ಕೊಂಡಿರುವಂತಹ ಕ್ಯಾರೆಟ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ತುಪ್ಪದಲ್ಲೇ ನಾವು ಕ್ಯಾರೆಟ್ನ ಒಂದು 2ರಿಂದ 3 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಬೇಕು. ಈ ರೀತಿ ಕ್ಯಾರೆಟಲ್ಲಿ ನಮಗೆ 2 ರೀತಿಯ ಕ್ಯಾರೆಟ್ಗಳು ಸಿಗುತ್ತೆ. ಇದು ಕೇಸರಿ ಬಣ್ಣದ್ದು, ನಿಮಗೆ ಕೆಲವೊಂದು ಮಾರ್ಕೆಟ್ಗಳಲ್ಲಿ ಕೆಂಪು ಬಣ್ಣದ್ದು ಕ್ಯಾರೆಟ್ ಸಿಗುತ್ತೆ. ಅದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ, ಅದ್ರ ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ carrot halwa ಕೂಡ ತುಂಬಾ ಟೇಸ್ಟಿಯಾಗಿ, ತುಂಬ ಡಿಲಿಷಿಯಸ್ ಆಗಿ ಇರುತ್ತೆ. ನೀವು ಯಾವುದನ್ನು ಬೇಕಾದರೂ ಕೂಡ ಮಾಡ್ಬೋದು, ಎರಡನ್ನೂ ಕೂಡ ಸೇಮ್ ಇದೇ ಪ್ರೊಸೀಜರಲ್ಲಿ ಮಾಡಿದ್ರೆ ಸಾಕಾಗುತ್ತೆ. ನಂತರ ಇದಕ್ಕೆ 1 ಗ್ಲಾಸಷ್ಟು ನಾನು ಹಾಲನ್ನ ಸೇರಿಸ್ಕೊತಿದ್ದೀನಿ. ಹಾಲು ಸೇರಿಸಿ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು carrot halwa ಬೇಗ ಆಗಬೇಕು ಅಂದರೆ ಇದೇ ಪ್ರೊಸೀಜರಲ್ಲಿ ಪ್ರೆಷರ್ ಕುಕ್ಕರಲ್ಲಿ ಕೂಡ ಮಾಡ್ಬೋದು. ಇದೇ ರೀತಿ ಎಲ್ಲದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಅದರಲ್ಲಿ 2 ವಿಷಲ್ ಬರೆಸ್ಕೊಂಡ್ರೆ ಸಾಕಾಗುತ್ತೆ. ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನಾವು ಇದು ಬೇಯೋದಕ್ಕೆ ಅಂತ ಹೇಳಿ ಇದಕ್ಕೆ ಲಿಡ್ನ ಕವರ್ ಮಾಡಿ ಸುಮಾರು 10 ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೊಬೇಕಾಗತ್ತೆ. 10 ನಿಮಿಷಗಳ ನಂತರ ಇಲ್ಲಿ ಸುಮಾರು ನಮಗೆ ಮುಕ್ಕಾಲು ಭಾಗದಷ್ಟು ಕ್ಯಾರೆಟ್ ತುರಿ ಎಲ್ಲ ಚೆನ್ನಾಗಿ ಬೆಂದಿದೆ. ನಂತರ ಇದಕ್ಕೆ ನಾನಿವಾಗ ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ 4 ಕಪ್ಪಷ್ಟು ಕ್ಯಾರೆಟ್ನ ತೊಗೊಂಡಿರೋದ್ರಿಂದ ನಾನಿಲ್ಲಿ ಮುಕ್ಕಾಲು ಕಪ್ಪಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ನೀವು ನಿಮಗೆ ರುಚಿ ಜಾಸ್ತಿ ಬೇಕು ಅಂದರೆ, ಸಿಹಿ ಜಾಸ್ತಿ ಬೇಕು ಅಂದರೆ 1 ಕಪ್ಪಷ್ಟು ತೊಗೊಬೋದು. ಕ್ಯಾರೆಟಲ್ಲಿ ಕೂಡ ಸಿಹಿ ಅಂಶ ಇರೋದ್ರಿಂದ ನಾನಿಲ್ಲಿ ಮುಕ್ಕಾಲು ಕಪ್ಪಷ್ಟನ್ನ ತೊಗೊಂಡಿದ್ದೀನಿ. ತೊಗೊಂಡ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇವಾಗ ಸಕ್ಕರೆ ಎಲ್ಲ ನಮಗೆ ನೀಟಾಗಿ ಕರಗ್ತಾ ಇದೆ. ಸಕ್ಕರೆ ಹಾಕಿದ ಮೇಲೆ ಕೂಡ ನಾವು ಇದನ್ನು ಸುಮಾರು ಒಂದು 10 ನಿಮಿಷಗಳ ಕಾಲ ನೀಟಾಗಿ ನಾವು ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಬೇಯಿಸ್ಕೊಬೇಕಾಗತ್ತೆ.
ನಂತರ ಇದಕ್ಕೆ ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಏಲಕ್ಕಿ ಪುಡಿ ಸೇರಿಸಿದ ನಂತರ ಕೂಡ ನೀಟಾಗಿ ಈ ರೀತಿ ಮಿಕ್ಸ್ ಮಾಡಬೇಕಾಗತ್ತೆ. ನಾವು ಕ್ಯಾರೆಟ್ ಹಲ್ವನ ಮತ್ತೆ 10 ನಿಮಿಷ ಬೇಯಿಸಬೇಕು. ಅಂದರೆ ಅದರಲ್ಲಿರೋ ಹಾಲಿನ ಅಂಶ ಎಲ್ಲವೂ ಕೂಡ ಕ್ಯಾರೆಟ್ ಜೊತೆ ಚೆನ್ನಾಗಿ ಮಿಕ್ಸ್ ಆಗಿ ನೀಟಾಗಿ ಈ ರೀತಿ ಬೇಯೋ ರೀತಿ ಬೇಯಿಸ್ಕೊಬೇಕಾಗುತ್ತೆ. ಇವಾಗ ನಾವು ಮೊದಲೇ ಹುರಿದಿಟ್ಕೊಂಡಿರುವಂತಹ ಡ್ರೈ ಫ್ರೂಟ್ಸ್ಗಳನ್ನ ಹಾಕೊಬೇಕು. ತುಪ್ಪದಲ್ಲಿ ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಡ್ರೈ ಫ್ರೂಟ್ಸ್ನ ಹಾಕಿ ಮಿಕ್ಸ್ ಮಾಡಿದ್ರೆ ನಮಗಿವಾಗ ರುಚಿಯಾದಂತಹ ಕ್ಯಾರೆಟ್ halwa ರೆಡಿಯಾಗಿದೆ. ನೋಡಿದ್ರಲ್ವ ಎಷ್ಟು ಸಿಂಪಲ್ಲಾಗಿ ಈಸಿಯಾಗಿ ಅಷ್ಟೇ ಬೇಗ ನಾವು ಯಾರಾದರೂ ಗೆಸ್ಟ್ಗಳ ಮನೆಗೆ ಬಂದಾಗ ಅಥವಾ ಯಾವ್ದಾದ್ರು ಗೆಟ್ ಟುಗೆದರ್ ಇದ್ದಾಗ ಏನಾದರೂ ಹಬ್ಬಗಳಲ್ಲಿ ನಾವು ಸ್ವೀಟ್ ಮಾಡಬೇಕು ಅಂದಾಗ ಈ ರೀತಿ ಈಸಿಯಾಗಿ ಮಾಡ್ಬೋದು. ಇದನ್ನು ಮಕ್ಳಿಗೆ ಕೊಟ್ಟರೆ ಅದು ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಬಂತು ಅಂತ ಹೇಳಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.